ಎಲ್ಲರಿಗೂ ನಮಸ್ಕಾರ. ಈ ಒಂದು ಪತ್ರಿಕಾಗೋಷ್ಠಿಯ ವೇದಿಕೆಯನ್ನು ಅಲಂಕರಿಸಿದಂತಹ ಶ್ರೀ ವೈ ನರೇಂದ್ರನಾಥ್, ಖಾಸಗಿ ಶಾಲಾ ಮತ್ತು ಕಾಲೇಜುಗಳ ಒಕ್ಕೂಟ ಅಧ್ಯಕ್ಷರಾಗಿರುವಂತಹ ಅವರಿಗೆ ಈ ವೇದಿಕೆಗೆ ಆಹ್ವಾನಿಸುತ್ತೇನೆ. ಅದೇ ರೀತಿ ಜಾಯ್ ಲೋಕಸ್, ಆಡಳಿತಾಧಿಕಾರಿ, ಡೋರಿ ಸ್ಕೂಲು ಮತ್ತು ಆ, ಅಬ್ದುಲ್ ಹಸೀಬ್ ಸಾಬ್, ಇಸ್ರಾ ಸ್ಕೂಲು, ಅದೇ ರೀತಿ ಆರ್ ಸಿ ಪಾಟೀಲ್, ಪಾಟೀಲ್ ಅಕಾಡೆಮಿ ಆಡಳಿತಾಧಿಕಾರಿ ಅವರು ಕೂಡ ಈ ಒಂದು ವೇದಿಕೆಗೆ ಆಹ್ವಾನಿಸುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ, ಮೊಟ್ಟ ಮೊದಲ ಬಾರಿಗೆ ಸಿಂಧನೂರಿನಲ್ಲಿ ಅಂತರಶಾಲಾ ವಿಜ್ಞಾನ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. A J Academy for Research and Development ಹಾಗೂ ಇಸ್ರಾ ಸ್ಕೂಲ್ ಮತ್ತು ನೋಬಲ್ ಟೆಕ್ನೋ ಸ್ಕೂಲ್ ಇವರ ಸಹಯೋಗದೊಂದಿಗೆ ಮತ್ತು ಸಿಂಧನೂರಿನ ಖಾಸಗಿ ಕಾ ಶಾಲಾ ಕಾಲೇಜುಗಳ ಸಹಕಾರದೊಂದಿಗೆ ಮೊಟ್ಟ ಮೊದಲ ಬಾರಿಗೆ ನಾವು ಅಂತರ್ಶಾಲಾ ವಿಜ್ಞಾನ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಮಕ್ಕಳಲ್ಲಿ ಸಂಶೋಧನೆಯ ಮತ್ತು ಅನ್ವೇಷಣೆಯ ಆಸಕ್ತಿಯನ್ನು ಬೆಳೆಸುವಂಥದ್ದು. ಈ ಒಂದು ವಿಜ್ಞಾನ ಮೇಳದಲ್ಲಿ ಮೇ- ಮೇಳವನ್ನು ಹಮ್ಮಿಕೊಳ್ಳುವ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ನಮ್ಮ ಭಾರತಕ್ಕೆ ವಿಜ್ಞಾನದಲ್ಲಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ನೋಬೆಲ್ ಅವಾರ್ಡನ್ನು ಸಿಕ್ಕಿರುವಂಥದ್ದು. ಇಲ್ಲಿಯವರೆಗೆ ಯಾವುದೇ ನೋಬೆಲ್ ಅವಾರ್ಡನ್ನು ಭಾರತೀಯರಿಗೆ ಸಿಕ್ಕಿಲ್ಲ. ಅಂದರೆ ಸರಿಸುಮಾರು ತೊಂಬತ್ತು ವರ್ಷ ಕಳೆದರೂ ಕೂಡ ನಾವು ಒಂದು ವಿಜ್ಞಾನಿಯನ್ನು ಹುಟ್ಟು ಹಾಕ ಹುಟ್ಟು ಹಾಕಲಿಕ್ಕೆ ಆಗಿಲ್ಲ. ಸೊ ಎಲ್ಲೋ ಒಂದು ಕಡೆ ಶಾಲೆಗಳು ಆ, ಇದರ ಪಾತ್ರವನ್ನು ಬ- ಬಹಳ ಗಂಭೀರವಾಗಿ ತಗೋಬೇಕು ಮತ್ತು ವಿಜ್ಞಾನದಲ್ಲಿ ಮಕ್ಕಳಿಗೆ ಆಸಕ್ತಿಯನ್ನು ಬೆಳೆಸಬೇಕು ಎಂಬ ಕಾರಣಕ್ಕಾಗಿ ನಾವೊಂದು ವಿಜ್ಞಾನ ಅಂತರ್ಶಾಲಾ ವಿಜ್ಞಾನ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಾಲ್ಕನೇ ತರಗತಿಯಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಭಾಗವಹಿಸಬಹುದು. ಇದರಲ್ಲಿ ಮೂರು ವಿಧಗಳಿದ್ದಾವೆ. ಒಂದು ಭೌತಿಕ ವಿಜ್ಞಾನ, ಜೈವಿಕ ವಿಜ್ಞಾನ ಮತ್ತು ಪರಿಸರ ವಿಜ್ಞಾನ. ಈ ಒಂದು ವಿಜ್ಞಾನ ಮೇಳದಲ್ಲಿ ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು ಮತ್ತು ಅನುದಾನ ರಹಿತ ಶಾಲೆಗಳು, ಮೂರು ಶಾಲೆಗಳು ಕೂಡ ಆ, ಭಾಗವಹಿಸಬಹುದು. ಸೊ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ, ಸೊ ಸಂಶೋಧನೆಯ ಬಗ್ಗೆ, ಅನ್ವೇಷಣೆ ಬಗ್ಗೆ ಶಿಕ್ಷಕರಿಗೆ ಮಾಹಿತಿಯನ್ನು ಕೊಡುವಂಥದ್ದು ಬಹಳ ಮುಖ್ಯವಾಗಿದೆ. ಅದರ ಅಡಿಯಲ್ಲಿ ನಾವು ದಿನಾಂಕ ಹದಿನೇಳನೇ ಆಗಸ್ಟ್ ಬೆಳಗ್ಗೆ ಹತ್ತು ಮೂವತ್ತರಿಂದ ವಿನಯ್ ರೆಸಿಡೆನ್ಸಿಯಲ್ಲಿ ಒಂದು ಶಿಕ್ಷಕರ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಸೊ ನಿಮ್ಮ ಒಂದು ಮೀಡಿಯಾ ಮುಖಾಂತರ ಆ, ನಾವು ಈಗಾಗಲೇ ಬಹಳಷ್ಟು ಆ, ಶಾಲೆಗಳಿಗೆ ಭೇಟಿ ನೀಡಿ ಇನ್ವಿಟೇಷನ್ ಕೊಟ್ಟಿದ್ದೇವೆ. ಆದರೂ ಕೂಡ ಇದು ತಾಲೂಕು ಮಟ್ಟದ ಆ, ವಿಜ್ಞಾನ ಮೇಳವಾಗಿರೋದ್ರಿಂದ ಇನ್ನು ಬಹಳಷ್ಟು ಶಾಲೆಗಳಿಗೆ ನಿಮಗೆ ಹೋಗಕ್ಕಾಗಲಿಲ್ಲ. ಸೊ ಎಲ್ಲ ಹಳ್ಳಿಗಳಲ್ಲಿ ಮತ್ತು ಸಿಂಧನೂರಲ್ಲಿರುವಂಥ ಎಲ್ಲ ಖಾಸಗಿ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಮತ್ತು ಅನುದಾನಿತ ಶಾಲೆಗಳಿಗೆ ಈ ಮೂಲಕ ನಾವು ಆಹ್ವಾನಿಸುವುದೇನಂತ ಹೇಳಿದರೆ, ಈ ದಿನಾಂಕ ಹದಿನೇಳು ಆಗಸ್ಟ್ ಹತ್ತು, ಆ, ವಿನಯ್ ರೆಸಿಡೆನ್ಸಿಯಲ್ಲಿ ಹಮ್ಮಿಕೊಂಡಿರುವಂತಹ ಒಂದು ಆ, ತರ ತರಬೇತಿ ಕಾರ್ಯಾಗಾರಕ್ಕೆ ತಾವೆಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಿಂಧನೂರಿನಲ್ಲಿ ಆಯೋಜಿಸಲು ಉದ್ದೇಶಿಸಿರುವಂತಹ ಈ ವಿಜ್ಞಾನ ಮೇಳದ ರೂವಾರಿಗಳಾಗಿರುವಂತಹ ರಾಯಚೂರಿನ
A J Academy A J Academy.
A J academy ಮತ್ತು ನಮ್ಮ ಸಿಂಧನೂರಿನ ಸ್ಥಳೀಯ ವಿದ್ಯಾಸಂಸ್ಥೆಗಳಾಗಿರುವಂತಹ ನೋಬೆಲ್ ಟೆಕ್ನೋ ಸ್ಕೂಲಿನ ತನ್ವೀರ್ ಮತ್ತು ಇಕ್ರಾ ಸ್ಕೂಲಿನ ಆಶಿಫ್ ಇವರ ಇರುವರೆಗೂ ಕೂಡ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ವಿದ್ಯಾರ್ಥಿಗಳಲ್ಲಿ ವಿಜ್ಞಾನದ ಬಗ್ಗೆ ಹೆಚ್ಚಿನ ಒಂದು ಒಲವು ಮತ್ತು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳ ಅವಶ್ಯಕತೆ ಇರುವುದರಿಂದ ಆ ನಿಟ್ಟಿನಲ್ಲಿ ಇವರು ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮ ಅತ್ಯುತ್ತಮವಾದದ್ದು ಅಂತ ನಾನು ಹೇಳುತ್ತಾ, ಈ ಎಲ್ಲ ಜ್ಞಾನಗಳಿಗೆ ಮೂಲ ವಿಜ್ಞಾನ ಅಂತ ನಾನು ಹೇಳ ಬಯಸುತ್ತೇನೆ. ಆದಿಮ ಮಾನವನು ಬೆಂಕಿಯನ್ನು ಕಂಡು ಹಿಡಿದಿರುವ ಏನು ಒಂದು ಜ್ಞಾನ ಇದೆ, ವಿಜ್ಞಾನ ಇದೆ, ಆ ವಿಜ್ಞಾನಕ್ಕೆ ಸರಿಸಾಟಿಯಾದಂಥದ್ದು ಇವತ್ತಿಗೆ ನಾವು ಹುಡುಕ್ತಾ ಇದ್ದೀವಿ. ಅದೊಂದು ದೊಡ್ಡ ಕ್ರಾಂತಿಕಾರಿ ವಿಜ್ಞಾನವಾಗಿದೆ. ಆದಿಮ ಮಾನವ ಒಂದು ಆ ಬೆಂಕಿಯನ್ನು ಕಂಡುಹಿಡಿದರು. ಆನಂತರ ಅನೇಕ ಪರಿಣಾಮಗಳು ಈ ವಿಶ್ವದಲ್ಲಿ ಮಾನವ ಸಂಕುಲದಲ್ಲಿ ನಡೆದು ಇವತ್ತು ನಾವು ಈ ಒಂದು ಒಂದು ಸ್ಥಿತಿಯಲ್ಲಿ ಉಪಸ್ಥಿತರಿದ್ದೇವೆ. ಇದಕ್ಕೆ ಮೂಲ ಕಾರಣ ಲಕ್ಷಾಂತರ ವರ್ಷಗಳಿಂದ ಮನುಕುಲದಲ್ಲಿ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ನಿಮಿಷ ಮಾಡಿರುವಂಥ ಪ್ರಯತ್ನ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಈ ಜೆ ಎ ಜೆ ಅಕಾಡೆಮಿ ಅವರು ಸಹಿತ ಈ ಜಿಲ್ಲೆಯಾದ್ಯಂತ ವಿವಿಧ ಕಡೆ ಈ ಒಂದು ವಿಜ್ಞಾನ ಮೇಳವನ್ನು ಆಯೋಜಿಸಿ ಮಕ್ಕಳಲ್ಲಿ ಮತ್ತಷ್ಟು ವಿಜ್ಞಾನದ ಬಗ್ಗೆ ಕುತೂಹಲ ಮೂಡಿಸುವಂಥ ಕಾರ್ಯಕ್ರಮವನ್ನೇನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದ ಉಪಯೋಗವನ್ನು ಪ್ರತಿಯೊಬ್ಬ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗೆ ತಲುಪಲಿ ಎಂದು ಆಶಿಸುತ್ತೇನೆ.
ನೋಬಲ್ ಟೆಕ್ನೋ ಇಕ್ರಾ ಮೊಟ್ಟ ಮೊದಲ ಬಾರಿಗೆ ಸಿಂಧನೂರಿನಲ್ಲಿ ನೋಬಲ್ ಟೆಕ್ನೋ ಮತ್ತು ಇಕ್ರಾ ಸ್ಕೂಲ್ನವರು ಒಂದು ನಮ್ಮ ಭಾಗದ ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸೈನ್ಸಿನ ಬಗ್ಗೆ ಪರಿಪೂರ್ಣವಾದ ನಾಲೆಜನ್ನು ಕೊಡುವಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಕೇವಲ ಅವರು ವಿದ್ಯಾರ್ಥಿಗಳಿಗೆಂದಲ್ಲ, ಶಿಕ್ಷಕರ ಕಾರ್ಯಾಗಾರ ಅಂದರೆ ಆ್ಯಕ್ಚುಲಿ ಅದು ಒಂದು ಸ ಶಿಕ್ಷಕರಿಗೆ ಅದ್ರ ಬಗ್ಗೆ ನಾವು ಮೊದಲು ಏನಾರು ಅವ್ರಿಗೆ ತಿಳುವಳಿಕೆ ಕೊಡೋಕ್ಕಾದ್ರೆ ಅವ್ರು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಕಲಿಸ್ತಾರೆ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಕಾರ್ಯ ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಪ್ರೈವೇಟ್ ಸ್ಕೂಲ್ ಕಾಲೇಜಿನ ಸಂಪೂರ್ಣ ಸಹಕಾರವನ್ನು ನೀಡಿ ಸಿಂಧನೂರಲ್ಲಿರುವಂಥ ಎಲ್ಲ ಸ್ಕೂಲ್ಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ಈ ಒಂದು ನಾನು ತಮ್ಮೆಲ್ಲರ ಮುಖಾಂತರ ನಾನು ಮನವಿ ಮಾಡಿಕೊಳ್ತೀನಿ.
ಮೊದಲನೇದಾಗಿ ಪತ್ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದಂತಹ ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನ್ ಎಲ್ಲ ಪ- ಪದಾಧಿಕಾರಿಗಳೇ ಮತ್ತು ನೋಬಲ್ ಟೆಕ್ನೋ ಸ್ಕೂಲಿನ ಎಮ್ ಡಿ ಆದಂತಹ ತನ್ವೀರ್ ಸೈಯದ್ ತನ್ವೀರ್ ಅವರೇ, ಇವತ್ತಿನ ಈ ಆ, ಪತ್ರಿಕಾಗೋಷ್ಠಿ ಕರೆಯುವ ಒಂದು ಮುಖ್ಯ ಉದ್ದೇಶ, ಮೊಟ್ಟ ಮೊದಲನೇ ಬಾರಿಗೆ ಸಿಂಧನೂರು ನಗರದಲ್ಲಿ ಅಂತರ್ಶಾಲಾ ವಿಜ್ಞಾನ ಮೇಳವು ಹಮ್ಮಿಕೊಳ್ಳಲಾಗ್ತಾ ಇದೆ.
ಇದರ ಉದ್ದೇಶ ಬಹಳ ಕ್ಲಿಯರ್ ಆಗಿ ಇದೆ. ಏನೆಂದರೆ ಅದು ಮಕ್ಕಳಲ್ಲಿ ಕ್ರಿಯೇಟಿವಿಟಿ ಡೆವಲಪ್ ಮಾಡುವಂತಹ ಒಂದು ದೊಡ್ಡ ಪ್ರಕ್ರಿಯೆ ಇದರ ಹಿಂದೆ ದೊಡ್ಡ ಉದ್ದೇಶ ಇದೆ. ಯಾಕೆಂದರೆ ಮಕ್ಕಳಲ್ಲಿ ಅದು ಕ್ರಿಯೇಟಿವಿಟಿ ಎಲ್ಲೋ ನಾವು ನೋಡ್ತಾ ಇದ್ದೀವಿ, ಶಾಲೆಗಳಲ್ಲಿ ಅದು ಕಡಿಮೆ ಆಗ್ತಾ ಇದೆ. ನಾವು ಮಾರ್ಕ್ಸ್ನಲ್ಲಿ ಮತ್ತು ನಾವು ಒಳ್ಳೆಯ ಅಕಾಡೆಮಿಕ್ಸಲ್ಲಿ ಒಳ್ಳೆಯ ಹೆಸರು ತರ್ತಾ ಇದ್ದೇವೆ, ಒಳ್ಳೆ ಮಾರ್ಕ್ಸ್ ತರ್ತಾ ಇದ್ದೇವೆ, ಒಳ್ಳೆ ರಿಸಲ್ಟ್ ತರ್ತಾ ಇದ್ದೇವೆ. ಆದರೆ ಮಕ್ಕಳಲ್ಲಿ ನಾವು ಸೃಜನಶೀಲತೆ ಬೆಳೆಸುವಲ್ಲಿ ಎಲ್ಲೋ ನಾವು ಎಡವಿತ ಎಡವಿತಾ ಇದ್ದೇವೆ, ನಾವು ಕಡಿಮೆ ಆಗ್ತಾ ಇದ್ದೇವೆ. ಅದಕ್ಕೆ ನಾವು ಈ ಒಂದು ವಿಜ್ಞಾನ ಮೇಳದಿಂದ ಮಕ್ಕಳಲ್ಲಿ ಸೃಜನಶೀಲತೆ ಬೆಳೆಯಲಿ ಮತ್ತು ಒಂದು ಕೊಲ್ಯಾಬ್ರೇಟಿವ್ ವರ್ಕ್ ಮಾಡುವಂತಹ ಒಂದು ಮನೋಭಾವನೆ ಮಕ್ಕಳಲ್ಲಿ ಬೆಳೆಯಲಿ ಎಂಬ ಉದ್ದೇಶವನ್ನು ಈ ವಿಜ್ಞಾನ ಮೇಳವು ಹೊಂದಿದೆ. ಅದೇ ರೀತಿ ಹೇಳಿದ ಹಾಗೆ ನಾವು ಈ ಅಂತರ್ಶಾಲಾ ವಿಜ್ಞಾನ ಮೇಳವು ಮೂರು ವಿಭಾಗಗಳಲ್ಲಿ ಮಾಡ್ತಾ ಇದ್ದೇವೆ. ಒಂದು ಫೋರ್ ಫೈವ್ ಒಂದು ವಿಭಾಗ ಇದೆ, ಫೋರ್ತ್ ಸ್ಟ್ಯಾಂಡರ್ಡ್, ಫಿಫ್ತ್ ಸ್ಟ್ಯಾಂಡರ್ಡ್, ಮತ್ತು ಎರಡನೇ ವಿಭಾಗ ಸಿಕ್ಸ್ತ್ ಟು ಏಯ್ತ್ ವಿಭಾಗ ಒಂದಿದೆ ಮತ್ತು ನೈನ್ತ್ ಮತ್ತು ಟೆಂತ್ ವಿಭಾಗ ಒಂದಿದೆ. ಇದರಲ್ಲಿ ಮಕ್ಕಳು ತಮ್ಮ ಹೆಸರನ್ನು ನೋಂದಾಯಿಸಬಹುದು ಮತ್ತು ಇದಕ್ಕೆ ಮೂರು ತಿಂಗಳ ಕಾಲ ಒಂದು ಸಮಯ ಅವಕಾಶ ಇದೆ. ಅದರಲ್ಲಿ ಇವು ಮಕ್ಕಳು ಕೂಡ ಸಂಶೋಧನೆ ಮಾಡಬೇಕು ಮತ್ತು ಇದು ಕಂಪ್ಲೀಟ್ ಸಂಶೋಧನೆ ಆಧಾರಿತ ಅಂತರ್ಶಾಲಾ ವಿಜ್ಞಾನ ಮೇಳ ಆಗಿದೆ. ನಾವು ಕೇವಲ ಒಂದು ಮಾಡೆಲ್, ವರ್ಕಿಂಗ್ ಮಾಡೆಲ್ನು ಪ್ರೆಸೆಂಟ್ ಮಾಡುವಂಥದ್ದಲ್ಲ, ಬದಲಾಗಿ ನಾವು ಸಂಶೋಧನೆ ಮಾಡಬೇಕು, ಒಂದು ಕನ್ಕ್ಲೂಷನ್ಗೆ ಬರಬೇಕು ಮತ್ತು ಆ ನಾವು ಮಾಡಿದಂಥ ಸಂಶೋಧನೆಯನ್ನು ನಾವು ಪ್ರಸ್ತುತಪಡಿಸಬೇಕು. ಬರುವ ಮೇ ಬರುವ ನವೆಂಬರ್ ಟ್ವೆಂಟಿ ತ್ರೀ ಡೇಟ್ಗೆ ನಾವು ಅಲ್ಲೇ ಒಂದು ವಿಜ್ಞಾನ ಮೇಳವನ್ನು ಹಮ್ಮಿಕೊಳ್ತೇವೆ. ಇದರಲ್ಲಿ ಮೂರು ವಿಷಯಗಳನ್ನು ನಾವು ಆಯ್ಕೆ ಮಾಡಿಕೊಂಡು, ಒಂದು ಭೌತಿಕ ವಿಜ್ಞಾನ, ಎರಡನೇದಾಗಿ ಜೈವಿಕ ವಿಜ್ಞಾನ ಮತ್ತು ಪರಿಸರ ವಿಜ್ಞಾನ. ಈ ಮೂರು ವಿಷಯಗಳಲ್ಲಿ ಮಕ್ಕಳು ತಮ್ಮ ಹೆಸರನ್ನು ನೋಂದಾಯಿಸಬೇಕು ಮತ್ತು ಶಿಕ್ಷಕರು ಅವರನ್ನು ಗೈಡ್ ಮಾಡಬೇಕು ಮತ್ತು ಅವರು ಸಂಶೋಧನೆ ಮಾಡಿ ಒಂದು ಕನ್ಕ್ಲೂಷನ್ ಅನ್ನು ತೆಗೆದು ಈ ಮೇಳದಲ್ಲಿ ಪ್ರೆಸೆಂಟ್ ಮಾಡಬೇಕು. ಅದರಲ್ಲಿ ಬೆಸ್ಟ್ ಪ್ರೆಸೆಂಟ್ ಮಾಡಿದಂತಹ ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡಿ ಮೂರು ವಿಭಾಗಗಳಲ್ಲಿ ಅವರನ್ನು ನಾವು ಪ್ರಶಸ್ತಿ ಮತ್ತು ಅವರಿಗೆ ಪ್ರೈಸನ್ನು ನಾವು ಕೊಡ್ತಾ ಇದ್ದೇವೆ. ಒಂದು ಬಡ್ಡಿಂಗ್ ಸೈಂಟಿಸ್ಟ್ ಮತ್ತು ಎಮರ್ಜಿಂಗ್ ಸೈಂಟಿಸ್ಟ್ ಮತ್ತು ಯಂಗ್ ಸೈಂಟಿಸ್ಟ್ ಅಂತ. ಇದರಲ್ಲಿ ಆಯ್ಕೆಯಾದಂತಹ ಮೂರು ವಿಭಾಗಗಳಲ್ಲಿ ಮಕ್ಕಳನ್ನು ನಾವು ಜಿಲ್ಲಾ ಮಟ್ಟಕ್ಕೆ ಕಳಿಸ್ತೇವೆ. ಜಿಲ್ಲಾದಲ್ಲಿ ಕೂಡ, ರಾಯಚೂರದಲ್ಲಿಯೂ ಕೂಡ ಬರುವ ದಿನಗಳಲ್ಲಿ ಜಿಲ್ಲಾ ಮಟ್ಟದ ಅಂತರ್ಶಾಲಾ ವಿಜ್ಞಾನ ಮೇಳವು ಹಮ್ಮಿಕೊಳ್ಳುವ ಒಂದು ನಾವು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಇದೇ ಒಂದು ಉದ್ದೇಶ ತಗೊಂಡು ನಾವು ಈ ಸೈನ್ಸ್ ಮೇಳವನ್ನು ಇಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಮತ್ತು ಬರುವ ಹದಿನೇಳನೇ ತಾರೀಕಿಗೆ ಸ್ಯಾಟರ್ಡೆ ಒಂದು ಟೀಚರ್ಸ್ ಓರಿಯಂಟೇಷನ್ ಕಾರ್ಯಕ್ರಮ ಇದೆ. ಅದರಲ್ಲಿ ಎಲ್ಲ ಪ್ರೈವೇಟ್ ಶಾಲೆಯ ಮತ್ತು ಸರ್ಕಾರಿ ಶಾಲೆಗಳು ಮತ್ತು ಏಡೆಡ್ ಶಾಲೆಗಳ ಶಿಕ್ಷಕರು, ವಿಶೇಷವಾಗಿ ವಿಜ್ಞಾನ ಮತ್ತು ಗಣಿತ ಶಿಕ್ಷಕರು ಅದರಲ್ಲಿ ಭಾಗಿಯಾಗಬೇಕು ಮತ್ತು ಆ ಒಂದು ಪೂರಾ ಕಂಪ್ಲೀಟ್ ಏನಿದು ಸೈನ್ಸ್ ಮೇಳದ ಒಂದು ಐಡಿಯಾ ಇದೆ, ಅದರ ಆಬ್ಜೆಕ್ಟಿವ್ ಇದೆ, ಅದನ್ನು ತಿಳಿದು ಮಕ್ಕಳಲ್ಲಿ ಮಾರ್ಗದ ಮಕ್ಕಳನ್ನು ಮಾರ್ಗದರ್ಶನ ಮಾಡಬೇಕು ಮತ್ತು ಬರುವ ಮೂರು ತಿಂಗಳ ನಂತರ ಸೈನ್ಸ್ ಮೇಳದಲ್ಲಿ ವಿದ್ಯಾರ್ಥಿಗಳನ್ನು ಭಾಗವಹಿಸಬೇಕಂತ ವಿನಂತಿ ಮಾಡುತ್ತಾ ನನ್ನ ಮಾತು.